ಪುಟಾಣಿ ಕೈ ನೋಡಿದೆ. ಅಂದರೆ ತುಂಬಾ ರಿಕ್ವೆಸ್ಟ್ ಮಾಡಿದೆ ನಮ್ಮ ಮನೆಯವ್ರನ್ನ ಮತ್ತು ನನ್ನ ಮಗನ್ನ ಒಳಗಡೆ ಕರ್ಕೊಂಡು ಹೋಗಿ. ಕೆಟ್ಟ ಮೇಲೆ ಬುದ್ಧಿ ಬರೋದಂತೆ. ಸೊ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತಿಂದು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅನ್ನೋದು ಆಲ್ರೆಡಿ ನೀವು ನನ್ನ ತಂಬಲ್ಲಿ ನೋಡಿರ್ತೀರ. ಹೌದು, ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಎಷ್ಟೇ ಚೆನ್ನಾಗಿದ್ದರೂ ಕೂಡ ಏನಾದರೂ ಒಂದು ವೇರಿಯೇಷನ್ ಆದ್ರೂ ನಮ್ಮ ಹೆಲ್ತಲ್ಲಿ ತುಂಬಾ ಬದಲಾವಣೆಗಳು ಕಾಣುತ್ತೆ. ಆ್ಯಕ್ಚುಲಿ ಎಲ್ಲ ಹೇಳೋದು ರೀಸನು ಒಂದೇ, ಚೆನ್ನಾಗಿ ತಿನ್ನಬೇಕು, ಹಣ್ಣುಗಳು ತಿನ್ನಬೇಕು, ಮೊಳಕೆ ಕಾಳುಗಳು ತಿನ್ನಬೇಕು, ತರಕಾರಿ ತಿನ್ನಬೇಕು, ಸೊಪ್ಪು ತಿನ್ನಬೇಕು, ಅದನ್ನು ಹೇಳ್ತಾರೆ. ಬಟ್ ನಿಜ ಫ್ಯಾಕ್ಟ್ ಏನು ಅಂತಂದರೆ ಈ ಟೈಮಲ್ಲಿ ಆ್ಯಕ್ಚುಲಿ ಯಾರಿಗೆಲ್ಲ ಈ ಥರ ಆಗಿದೆ ಅನ್ನಿಸ್ತಿದೆ ಅವರು ಕಮೆಂಟ್ ಮಾಡಿ. ಏಕೆಂದರೆ ಅವ್ರು ಹೇಳೋದು ಯಾವುದು ನಮಗೆ ತಲೆಗೂ ಹೋಗಲ್ಲ ಒಂದು, ಮತ್ತು ಅವ್ರು ಹೇಳಿದ್ದು ಹೇಳುತ್ತಾರಲ್ಲ ಅದ್ಯಾವುದು ಹೊಟ್ಟೆಗೂ ಕೂಡ ಹೋಗಲ್ಲ. ಅವರು ನಾವು ಹೇಳಿದ್ರು ತಿನ್ನಲ್ಲ, ನಾವು ಹೇಳಿದ್ರು ಮಾಡಲ್ಲ, ಅದಕ್ಕೆ ಹಂಗಾಗುತ್ತೆ ಅಂತ ಅನ್ಕೋತಾರೆ. ನಿಜ ಅಲ್ಲಿ ಏನಿದೆ ಅಂತಂದರೆ, ಬಟ್ ನಮಗೆ ಅಲ್ಲಿ ತಿನ್ನಬೇಕು ಅಂತ ಅನಿಸಲ್ಲ ಈ ಟೈಮಲ್ಲಿ. ಅದೇ ಬೇರೆ ಟೈಮಲ್ಲಿ ನೀವು ತಂದುಕೊಡಿ ಅಂತ ಅಂದ್ರೂ ತಂದುಕೊಡಲ್ಲ. ಈ ಟೈಮಲ್ಲಿ ನೀವು ತಂದು ತಂದು ಎಲ್ಲ ಥರನೂ ಕೊಟ್ರೂ ನಮಗೇನೆ ಅದು ಸೇರೋದಿಲ್ಲ. ಅದು ತಿನ್ನ ಹಣ್ಗಳು ನೋಡಿದ್ರೇ ಒಂಥರ ಅನಿಸುತ್ತೆ, ತರಕಾರಿನೂ ಸರಿಯಾಗಿ ತಿನ್ನೋಕ್ಕಾಯ್ತಾಯಿಲ್ಲ. ಹಂಗನ್ಬಿಟ್ಟು ನಾನ್ ವೆಜ್ಜು ಅದನ್ನು ನಿಜ ತಿನ್ನೋಕ್ಕಾಯ್ತಾಯಿಲ್ಲ. ತುಂಬಾ ಕಷ್ಟ ಆಗ್ಬಿಟ್ಟಿದೆ ಈ ಸಲ ನನಗೆ ಪ್ರೆಗ್ನೆನ್ಸಿಲಿ. ನನ್ನ ಮಗನದ್ರಲ್ಲಂತೂ ತುಂಬಾ ಚೆನ್ನಾಗಿದ್ದೆ, ಆ್ಯಕ್ಟಿವ್ ಆಗಿರ್ತಿದ್ದೆ. ಆಮೇಲೆ ಹೊಟ್ಟೆ ಹಸಿ ಆಗ್ತಾಯಿತ್ತು, ತುಂಬಾ ತಿಂತಾಯಿದ್ದೆ. ಹಣ್ಣುಗಳ್ನೂ ಅಷ್ಟೇ ಜಾಸ್ತಿ ಅವನದ್ರಲ್ಲಿ ದಾಳಿಂಬೆ ಹಣ್ಣೇ ತಿಂದಿರೋದು. ಬಟ್ ಇವಾಗ ನಾನು ಸರಿಯಾಗಿ ಹಣ್ಣುಗಳನ್ನೇ ತಿಂದಿಲ್ಲ. ಅಂದರೆ ಎಷ್ಟೇ ಇದ್ದರೂ ಮನೇಲಿ ನನಗೆ ಅದನ್ನು ಮುಟ್ಟಬೇಕು ಅಂತಲೂ ಅನಿಸಲ್ಲ, ತಿನ್ನಬೇಕು ಅಂತಲೂ ಅನಿಸಲ್ಲ, ಒಂಥರ ಆಗ್ತಾಯಿದೆ. ಬಟ್ ಬ್ಲಡ್ ಎಲ್ಲ ಕಮ್ಮಿ ಆಗಿದೆ ಅಂತೆಲ್ಲ ಅಂತಾರೆ. ನಿಜ ನನಗೆ ಬ್ಲಡ್ಡು ಸ್ವಲ್ಪ ಕಮ್ಮಿ ಇತ್ತು. ಸೊ ಹಾಗಾಗಿ ನಾನು ಟ್ಯೂಬ್ನ ಹಾಕಿಸ್ಕೋಬೇಕಾಗಿತ್ತು. ನಿಜವಾಗ್ಲೂ ಆ ಥರ ಚುಚ್ಚಿಸ್ಕೊಳ್ಳೋದ್ಕಿಂತ ತಿನ್ನೋದೇ ಬೆಸ್ಟು ಅಂತ ಅನ್ನಿಸ್ತು. ಬಟ್ ನಿಜ ತಿನ್ನೋದಕ್ಕೂ ಆಗೋದಿಲ್ಲ ಈ ಟೈಮಲ್ಲಿ. ಏನೇ ತಿನ್ನೋಕ್ಕೋದ್ರೂ ಒಂಥರ ಅನ್ನಿಸ್ತಾ ಇರುತ್ತೆ, ವಾಕರಿಕೆ ಬರೋ ಥರ. ಆಮೇಲೆ ಅಪ್ಪ ಸಾಕು ಅಂತ ಅನಿಸುತ್ತೆ. ಇವಾಗ ಎರಡು ದೋಸೆ ತಿನ್ನೋ ತನಕ ಒಂದೇ ದೋಸೆ, ಅದಾದಮೇಲೆ ಅಂತ ಅನಿಸುತ್ತೆ. ಆ ಥರ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಬಟ್ ಏನು ತಿನ್ನಬೇಕು ಅನ್ನೋದು ನಿಜ ಗೊತ್ತಾಗ್ತಾಯಿಲ್ಲ ನನಗಂತೂ. ನಿಮಗೂ ಏನಾದರೂ ಆ ಥರ ಆಗಿದ್ದರೆ ಕಮೆಂಟ್ ಮಾಡಿ, ನೀವು ಯಾವ ಥರ ಸೊಲ್ಯೂಷನ್ ತಗೊಂಡ್ರಿ ಅಂತ. ಬಟ್ ನನಗಂತೂ ಈ ಥರ ಆಗಿ ಬ್ಲಡ್ ಎಲ್ಲ ಕಮ್ಮಿ ಆಗಿ ಇವಾಗ ನಾನು ನನಗೆ ಫೈ ಟ್ಯೂಬ್ ಹಾಕಬೇಕು ಅಂತ ಹೇಳಿದ್ದು, ಇವಾಗ ಆಲ್ರೆಡಿ ಫೋರ್ ಕಂಪ್ಲೀಟ್ ಆಗಿದೆ. ಮತ್ತು ಇವಾಗ ನನಗೆ ಸೆವೆಂತ್ ಮಂತ್ ರನ್ನಿಂಗ್ ಇರೋದ್ರಿಂದ ಮತ್ತೆ ಒಂದು ಸ್ಕ್ಯಾನ್ ಮಾಡಿಸ್ದೆ. ಆವಾಗ ಗೊತ್ತಾಗಿದ್ದು ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಮಾಡಿದಾಗ ನೋಡಿ already one two three four ಆಗಿದೆ. ಇನ್ನು ಒಂದೇ ಇರೋದು. ಇದು ವೆಡ್ನೆಸ್ಡೇ ಹೋಗಿ ಹಾಕಿಸ್ಕೋಬೇಕು. ನೋಡಿ ಈ ಥರ ಈ ಥರ ಒಂದು ಇದನ್ನು ನಾವೇ ತಗೋಬೇಕು. ಇದಕ್ಕೆ ಇದನ್ನು ಜಾಯಿನ್ ಮಾಡಿ ಈ ಥರ ನರಗಳಿಗೆ ಕೊಡ್ತಾರೆ. ಅದು ಎರಡು ಎರಡು ಇಂಜೆಕ್ಷನ್ ಕೊಡ್ತಾರೆ. ಒಂದು ನಡುಗೆ ಕೊಡ್ತಾರೆ, ಇನ್ನೊಂದು ಈ ಥರ ಕೈಗೆ ಕೊಡ್ತಾರೆ. ನಿಜ ಯಪ್ಪ ಬೇಡ, ಇಂಜೆಕ್ಷನ್ ಅಂದರೆ ಹೆಣ್ಮಕ್ಳು ತುಂಬ ಭಯ ಪಡ್ತಾರೆ. ಇಂಜೆಕ್ಷನ್ ಅಂದರೆ ಆಸ್ ಭಯ ಪಡ್ತಾರೆ. ಮತ್ತು ಹಾಸ್ಪಿಟ್ಲಿಗೆ ಹೋಗೋದು ಅಂದರೆ ಭಯ ಪಡ್ತಾರೆ. ಒಂದೊಂದು ಮಾತ್ರೆ ನುಂಗಬೇಕು ಅಂದ್ರೂ ನಾನು ಚಿಕ್ಕವಳಾಗಿದ್ದಾಗ ಮಾತ್ರೆ ನುಂಗೋಕ್ಕೆ ಅಳ್ತಾಯಿದ್ದೆ, ಟಾನಿಕ್ ಕುಡಿಯೋಕ್ಕೆ ಅಳ್ತಾಯಿದ್ದೆ. ಅಷ್ಟೆಲ್ಲ ಏಕೆ ಮಾತ್ರೆನ ಎಷ್ಟೋ ಸಲ ಮುದ್ದೆ ಒಳಗಡೆ ಹಾಕಿ ನುಂಗಿ ವಾಪಸ್ಸು ಬಂದಿರೋದು ಉಂಟು. ಬಟ್ ಇವಾಗ ಮಗುಗೇನಾರು ಆಗ್ಬಿಡುತ್ತೇನೋ, ನಾವೇನಾದ್ರು ತೊಗೊಳ್ಳಿಲ್ಲ ಅಂದರೆ ಮಗುಗೇನಾದ್ರು ಎಫೆಕ್ಟ್ ಆಗುತ್ತೇನೋ ಅನ್ನೋದಕ್ಕೋಸ್ಕರ ಕಷ್ಟ ಆದರೂ ತೊಗೋತಾ ಇದ್ದೀವಿ. ಹಾಗಾದರೂ ಕೂಡ ಈ ಥರ ಆಗಿದೆ ನಂದು. ಅಂದರೆ ಜಾಸ್ತಿ ವೀಡಿಯೋ ಮಾಡಿಲ್ಲ, ಅಂದರೆ ಟ್ಯೂಬ್ ಹಾಕಿರೋದು ಅದೆಲ್ಲ, ಅದನ್ನು ಕ್ಲಿಪ್ಪು ಮಧ್ಯ ಮಧ್ಯೆ ಹಾಕಿರ್ತೀನಿ ನೋಡಿ. ನಂದು ಕೈ ಈ ಫಸ್ಟ್ ಡೇ ಈ ನರಕ್ಕೆ ಹಾಕಿದರು, ಸೆಕೆಂಡ್ ಡೇ ಇಲ್ಲಿ ಹಾಕಬೇಕಾದ್ರೆ ನಾನು ಸ್ವಲ್ಪ ಕೈನ ಅಲ್ಲಾಡಿಸ್ಬಿಟ್ಟಿದ್ದೆ. ಆವಾಗ ಸ್ವಲ್ಪ ಊದಲು ಬಂದ್ಬಿಟ್ಟಿತ್ತು. ನಿಜ ಎಷ್ಟು ಪೇಯ್ನ್ ಆಯಿತು ಅಂದರೆ, ಫಸ್ಟ್ ಡೇ ಹಾಕಿದಾಗ ನನಗೆ ಯಾವುದೇ ಥರ ಫೀಲೇ ಆಗಲಿಲ್ಲ. ಅಂದರೆ ಚುಚ್ಚಬೇಕಾದ್ರೆ ಸ್ವಲ್ಪ ಆಗಿತ್ತಲ್ಲ ಅಷ್ಟೇ, ಆರಾಮಾಗಿದ್ದೆ. ಬಟ್ ಸೆಕೆಂಡ್ ಡೇ ಸಲ ಹಾಕ್ಸ್ಕೊಂಡ್ನಲ್ಲ, ಅವಾಗ ಅವ್ರು ಬಂದು ಬಂದು ಹಿಂಗೆ ಪುಷ್ ಮಾಡ್ತಾರೆ. ಪುಷ್ ಮಾಡಬೇಕಾದ್ರೆ ನೀಟಾಗಿ ಅದು ಹೋಗೋದೆಲ್ಲ ಗೊತ್ತಾಗ್ತಾಯಿತ್ತು. ಯಪ್ಪ, ಈಗ ಇಂಜೆಕ್ಷನ್ ಹಾಕೋದ್ರಲ್ಲೂ ಎರಡು ಥರ ಮೆಥಡ್ ಇರುತ್ತೆ. ಅದರಲ್ಲಿ ತುಂಬ ಅನುಭವವುಳ್ಳ ನರ್ಸ್ಗಳಿರ್ತಾರಲ್ಲ, ಅವ್ರು ಹಾಕಿದಾಗ ನಮಗೆ ಅದು ಪೇಯ್ನು ಗೊತ್ತಾಗಲ್ಲ, ಅದು ಹೇಗೆ ಹೋಗ್ತಾಯಿದೆ ಅನ್ನೋದು ಗೊತ್ತಾಗಲ್ಲ, ಅಷ್ಟು ಸಲೀಸಾಗಿ ಆಗಿಬಿಡುತ್ತೆ. ಬಟ್ ಕೆಲವು ಒಬ್ಬೊಬ್ರು ಇರ್ತಾರಲ್ಲ, ಅವ್ರು ಹಾಕಿದಾಗ ತುಂಬಾ ನಿಜ. ಎರಡನೇ ಸಲ ಹೋದಾಗಂತೂ ನಂಗೆ ನಿಜ ಪೇಯ್ನ್ ಆಗಿಬಿಡ್ತು. ಅವರು ಸರಿಯಾಗಿ ನನ್ನ ಟ್ರೀಟ್ ಮಾಡಲಿಲ್ಲ ಅಂತ ಅಂದ್ಕೋತೀನಿ. ಏಕೆಂದರೆ ನರಕ್ಕೆ ಚುಚ್ಚಿದ್ರಿಂದ ಹಿಡಿದು ಮತ್ತು ಪುಷ್ ಮಾಡೋದನ್ನು ಅಷ್ಟೇ, ಅವ್ರು ಬಂದು ಬಂದು ಬೇಗ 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 ಆಗಲಿ ಅನ್ನೋದಕ್ಕೋಸ್ಕರ ಬೇಗ ಹಿಂಗೆ ಪುಷ್ ಮಾಡ್ತಾಯಿದ್ರಲ್ವ, ಸೊ ಹಾಗಾಗಿ ಆ ಥರ ಆಗ್ಬಿಟ್ಟಿತ್ತು. ಬಟ್ ಫಸ್ಟ್ ಡೇ ಮಾಡಿದಾಗ ಸಿಸ್ಟ್ರು ಅವರು ನಿಧಾನಕ್ಕೆ ಪುಷ್ ಮಾಡ್ತಾಯಿದ್ರು. ಸೊ ಒಂದು ಸ್ವಲ್ಪನೂ ನಂಗೆ ಪೇಯ್ನೂ ಆಗಿರಲಿಲ್ಲ, ಮತ್ತು ಯಾವುದೇ ಥರನೂ ಊದ್ಕೊಂಡು ಇರಲಿಲ್ಲ. ಬಟ್ ಸೆಕೆಂಡ್ ಡೇಲಿ ಮಾತ್ರ ಆ ಥರ ಆಗ್ಬಿಡ್ತು. ಮತ್ತು ನೆಕ್ಸ್ಟು ತ್ರೀ ಇಂಜೆಕ್ಷನ್ ಕೊಡಿಸ್ಕೊಳಕ್ಕೆ ಹೋಗಿದ್ನಲ್ಲ ತರ್ಡ್ ಡೇ ಸಲ, ಆವಾಗಲೂ ಅಷ್ಟೇ ಫಸ್ಟ್ ಡೇ ಸಿಸ್ಟರೇ ಬಂದಿದ್ದರು. ಆವಾಗ ಮತ್ತೆ ಅಲ್ಲಿಗೆ ಕೊಡಿಸ್ಕೊಂಡೆ. ಸೊ ಆವಾಗಲೂ ಏನೂ ಆಗಲಿಲ್ಲ. ಮತ್ತು ಇವಾಗ ರೀಸೆಂಟಾಗಿ ಮಂಡೇ ಹೋಗಿದ್ದೆ. ಮಂಡೇ ಹೋಗಿದ್ದಾಗಂತೂ ಆವಾಗ ಅವರು ಆಗ ಇನ್ನೊಬ್ಬರು ಸಿಸ್ಟ್ರು ಬಂದಿದ್ದರು. ಅವರು ಅಷ್ಟೇ ಹಾಕಿದಾಗ ಇಲ್ಲೂ ಪೇಯ್ನ್ ಆಯಿತು, ಮತ್ತು ನಡುಗೆ ಇಂಜೆಕ್ಷನ್ ಅಂತ ಕೊಡ್ತಾರಲ್ಲ, ಅಲ್ಲೂ ಪೇಯ್ನ್ ಆಯಿತು. ಬೇಡ, ಈ ಇಂಜೆಕ್ಷನ್ ಸವಾಸನೇ ಬೇಡ ಅಂತ ಅನಿಸುತ್ತೆ, ಆ ಲೆವೆಲ್ಗೆ ಕೊಟ್ಟಿರೋದು. ನೋಡಿ, ಇನ್ನು ಕೈ ಸ್ವಲ್ಪ ಇದು ಬ್ಲ್ಯಾಕ್ ಬ್ಲ್ಯಾಕಾಗೇ ಇರೋದು. ಊತ್ ಊದ್ಲು ಕಮ್ಮಿಯಾಗಿ ಒಂದು ಸ್ವಲ್ಪ ಹೆಪ್ಪು ಕಟ್ದಂಗಿದೆ. ಎಷ್ಟೇ I ice cube ಹಾಕಿದ್ರೂ ಕೂಡ ಅದು ಏನು ಪೇಯ್ನು ಕಮ್ಮಿ ಆಗ್ತಾಯಿಲ್ಲ, ಮತ್ತು ಊದ್ಲು ಕಮ್ಮಿ ಆಗಿರಲಿಲ್ಲ. ಮಿನಿಮಮ್ ಅಂದರೂ ಟೂ ಡೇಸ್ ಇತ್ತು. ಈಗಲೂ ಹಿಂಗೆ ಟಚ್ ಮಾಡಿದ್ರೆ ಪೇಯ್ನ್ ಆಗುತ್ತೆ, ಆ ಲೆವೆಲ್ಗೆ ಇದಾಗಿರೋದು. ಬಟ್ ಚೆನ್ನಾಗಿ ತಿನ್ನಬೇಕು. ಆ ಸಿ ಆ ಸಿಸ್ಟರು ಹಾಗೆ ಹೇಳಿದ್ದು, ನೀನು ಚೆನ್ನಾಗಿ ತಿಂದಿದ್ದರೆ ಈ ಥರ ಎಲ್ಲ ಹಾಕ್ಸ್ಕೊಳಕ್ಕೆ ಆಯ್ತಿರ್ಲಿಲ್ವಲ್ಲ ಅಂತ. ಬಟ್ ಏನು ಮಾಡೋದು, ತಿನ್ನಬೇಕು ಅಂತ ಅನಿಸಿ ತಿಂತಿದ್ದಿದ್ದೆ ನಾನು ಯಾಕೆ ಅಲ್ಲಿ ಹೋಗ್ತಾಯಿದ್ದೆ. ನನ್ನ ಮಗನದ್ರಲ್ಲಿ ಈ ಥರ ಯಾವುದೇ ಥರ ಪ್ರಾಬ್ಲಮ್ ಇರಲಿಲ್ಲ, ಆರಾಮಾಗಿರ್ತಿದ್ದೆ ತಿನ್ಕೊ ಉಣ್ಕೊಂಡು. ಅವನದ್ರಲ್ಲಿ ಆದಷ್ಟು ನಾನು ಕದ್ದು ಕದ್ದು ತಿಂದಿರೋದೇ ಜಾಸ್ತಿ. ಒಂಥರ ಕದ್ದು ತಿನ್ನೋದ್ರಲ್ಲಿ ಖುಷಿ ಅಂತಾರಲ್ಲ, ಆ ಥರ ಮಿಡ್ ನೈಟಲ್ಲೆಲ್ಲ ಎದ್ದು ತಿಂದಿರೋದು. ಆಮೇಲೆ ಹೊರಗಡೆ ಏನೋ ಅವನದ್ರಲ್ಲೂ ಜಾಸ್ತಿ ತಿಂದಿಲ್ಲ, ಒಳಗಡೆನೇ ಅಂದರೆ ಫ್ರೂಟ್ಸ್ಗಳನ್ನೇ ನೈಟೆಲ್ಲ ಎಲ್ಲ ಮಲ್ಕೊಂಡ್ಮೇಲೆ ಕಟ್ ಮಾಡ್ಕೊಂಡು ತಿಂದಿರೋದು. ಇಲ್ಲ ಅಂತಂದರೆ ಹಂಗೆ ಸುಮ್ಮನೆ ಇಲಿ ಕೋರುತ್ತಲ್ಲ ಆ ಥರ ಕೊರ್ಕೊ ಕೊರ್ಕೊ ತಿಂದಿರೋದು, ಆ ಥರನೇ ಜಾಸ್ತಿ ಮಾಡಿರೋದು ನನ್ನ ಮಗನದ್ರಲ್ಲಿ. ಬಟ್ ಇವಾಗಂತೂ ಏನೂ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಆಮೇಲೆ ಅವನ ಪ್ರೆಗ್ನೆನ್ಸಿಯಲ್ಲಿ ಇದ್ದಷ್ಟು ನಾನು ಈ ಜರ್ನಿಲಿ, ಈ ಎರಡನೇ ಪ್ರೆಗ್ನೆನ್ಸಿಲಿ ನನಗೆ ಆ ಥರ ಯಾವುದೇ ಥರ ಆಗಿಲ್ಲ. ತುಂಬಾ ವೆರಿ ಡಿಫ್ರೆಂಟ್ ಇದೆ ಅದಕ್ಕೂ ಇದಕ್ಕೂ. ಈ ವಿಡಿಯೋದಲ್ಲಿ ನಂದು ಸೆವೆನ್ ಮಂತ್ದು ಏನಪ್ಪ.
ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈ ಸಲ ಹೋಗಿದ್ದಾಗ ಒಂದು ವಾಟರ್ ಬಾಟ್ಲು ತಗೊಂಡಿದ್ದೆ, ಅದು ಅರ್ಧನ ಕುಡಿದ್ಬಿಟ್ಟು ಹಾಗೇನೆ ಅಲ್ಲೇ ಇಟ್ಟಿದ್ದೀನಿ, ತೆಗ್ದೇ ಇಟ್ಟಿಲ್ಲ. ಈ ಸಲ ಚೆಕಪ್ ಮಾಡಿದಾಗ ನಮ್ಮದು ಬಿ ಪಿ ಎಷ್ಟಿತ್ತು ಅಂದರೆ ಹಂಡ್ರೆಡ್ ಬಾರ್ ಸಿಕ್ಸ್ಟಿ ಇತ್ತು. ಮತ್ತು ವೆಯ್ಟ್ ಇವಾಗ ನಾನು ಸಿಕ್ಸ್ಟಿ ಒನ್ ಕೆ ಜಿ ಇದ್ದೀನಿ. ಈ ಸಲ ನಾನು ಸ್ಕ್ಯಾನಿಂಗ್ ಮಾಡಿಸಿದ ಸೆಂಟ್ರ್ ಬಂದು ನ್ಯೂ ಶ್ರೀ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಇಲ್ಲೇ ನಮ್ಮ ಏರಿಯಾದಲ್ಲಿರೋದು, ಅಲ್ಲೋಗಿ ಮಾಡಿಸ್ಕೊಂಡು ಬಂದಿದ್ದು. ಆಮೇಲೆ ಈ ಸಲ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಪಾಪುದು ಹಾರ್ಟ್ ಬೀಟು ನಾನು ನೋಡಿದೆ, ಮತ್ತು ಪುಟಾಣಿ ಕೈ ನೋಡಿದೆ. ಅಂದರೆ ತುಂಬಾ ರಿಕ್ವೆಸ್ಟ್ ಮಾಡಿದೆ ನಮ್ಮ ಮನೆಯವ್ರನ್ನ ಮತ್ತು ನನ್ನ ಮಗನ್ನ ಒಳಗಡೆ ಕರ್ಕೊಂಡು ಹೋಗಬೇಕು ಅಂತ. ನನ್ನ ಮಗ ಅಂತೂ ನಾನು ಬರಲೇಬೇಕು, ನಮ್ಮ ಪಾಪುನ ನೋಡಬೇಕು ಮಮ್ಮಿ ಅಂತೆಲ್ಲ ಅವನು ರಿಕ್ವೆಸ್ಟ್ ಮಾಡ್ದ. ಕಳಿಸ್ಕೊಡಿ, ನಾನೊಬ್ಬನ ಕಳಿಸ್ಕೊಡಿ, ನಾನೇನೂ ಹಠ ಮಾಡಲ್ಲ, ನೋಡ್ಕೊ ಬಂದ್ಬಿಡ್ತೀನಿ ಅಂತೆಲ್ಲ ಕೇಳ್ತು. ಪಾಪ ಅವರು ಇಲ್ಲ, ಆ ಥರ ಎಲ್ಲ ನಾವು ಕಳಿಸಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಿಲ್ಲ. ತುಂಬಾ ಬೇಜಾರಾಗೋಯ್ತು. ನೋಡಿ ಇಲ್ಲಿ ಇದು ಹಾರ್ಟ್ ಬೀಟ್ತು. ಮತ್ತು ಪಾಪುದು ಕೈ ಇಲ್ಲಿದೆ ನೋಡಿ, ಕಾಣಿಸ್ತಾ ಪುಟಾಣಿ ಕೈ. ಈ ಕೈ ನನ್ನ ಮಗಳದು ಅಥವಾ ನನ್ನ ಮಗಂದು ಗೊತ್ತಿಲ್ಲ. ಆದಷ್ಟು ನನಗೆ ಮಗಳೇ ಆಗಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿ. ಏಕೆಂದರೆ ಆಲ್ರೆಡಿ ಮಗ ಇರೋದ್ರಿಂದ ನಂಗೆ ಮಗಳು ಬೇಕು ಅನ್ನೋ ಆಸೆ ಇರೋದು. ನಂಗೆ ಸ್ಟಾರ್ಟಿಂಗಿಂದನೂ ನಮ್ಮ ಮಿಥುನದ್ರಲ್ಲೂ ನನಗೆ ಮಗಳೇ ಬೇಕು ಅಂತ ಅನಿಸ್ತಿದ್ದಿದ್ದು. ಬಟ್ ಮಗ ಹುಟ್ಟಿದ. ನೋಡಿ ಕಾಣಿಸ್ತಾ ಇದೆಯಾ ಪುಟಾಣಿ ಕೈ. ಹಾಗೆಯೇ ಈ ಹಾರ್ಟ್ ಬೀಟ್ ಇದೆಯಲ್ಲ, ಅಲ್ಲಿ ಹತ್ತಿರದಲ್ಲಿ ಪುಟಾಣಿ ಕಾಲಿದೆ. ನಾನು ನಿಮ್ ನಿಮಗೆ ಫೋಟೋ ತೆಗೆದ್ಬಿಟ್ಟು ಹಾಕಿರ್ತೀನಿ. ಇದು ಬಂದು ಪಾಪದ ಫೇಸು.
ಅಷ್ಟೇ ಕಾಣಿಸಿದ್ದು, ಇನ್ನೇನು ಗೊತ್ತಾಗಲಿಲ್ಲ. ಕಾಲು, ಒಂದು ಕಾಲು, ಒಂದು ಕೈ ಮತ್ತು ಪುಟಾಣಿದು ಫೇಸು. ಈ ಸಲ ಪಾಪು ವೆಯ್ಟ್ ಎಷ್ಟಿದೆ ಅಂತ ಅಂದರೆ ಸಾವಿರದ ಆರುನೂರ ಐವತ್ತು ಮೂರು plus two four one gram ಇದೆ. ನೋಡೋಣ. ಮತ್ತು ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ತ್ರೀ ಇದೆ. ಆ್ಯಕ್ಚುಲಿ ಜಾಸ್ತಿ ಇದ್ದರೆ ಗಂಡು ಮಗು, ಚಾ ಕಮ್ಮಿ ಇದ್ದರೆ ಹೆಣ್ಮಗು ಅಂತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಎರಡು ಮಗುದು ಸ್ವಲ್ಪ ಚೇಂಜಸ್ ಇರುತ್ತೆ. ಹೊರ್ಗಡೆ ಬರೋ ತನಕ ನಾವು ಯಾವ ಮಗು ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆ್ಯಕ್ಚುಲಿ ಅದು ಡಾಕ್ಟರ್ಸಿಗೆ ಬಿಟ್ಟರೆ ನಮ್ಗಳ್ಗೆ ಯಾರಿಗೂ ಅಷ್ಟೊಂದು ಗೊತ್ತಾಗಲ್ಲ. ಇವಾಗಂತೂ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಹೊಟ್ಟೆ ಹೇಗಿದ್ದರೆ ಗಂಡು ಮಗು ಆಗುತ್ತೆ, ಹೀಗಿದ್ದರೆ ಹೆಣ್ಮಗು ಆಗುತ್ತೆ, ಮತ್ತು ಕಣ್ಣತ್ರ ಎಲ್ಲ ಬ್ಲ್ಯಾಕ್ ಇದ್ದರೆ ಗಂಡು ಮಗು ಆಗುತ್ತೆ, ವೈಟ್ ಇದ್ದರೆ ಹೆಣ್ಮಗು ಆಗುತ್ತೆ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಹೆಣ್ಮಕ್ಳು ಆಗಿರೋ ತಾಯಂದ್ರನ್ನು ಕೇಳಿದ್ದೀನಿ, ಅವ್ರದ್ದು ಸೇಮ್ ಟು ಸೇಮ್ ಅದೇ ಥರನೇ ಇರುತ್ತೆ. ಆದರೂ ಕೂಡ ಉಲ್ಟಾ ಆಗಿದೆ. ಸೊ ಹಾಗಾಗಿ ಮಗು ಆಗೋ ತನಕನೂ ಯಾರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ. ನನಗೆ ಅಂತ ಹೇಳ್ತಾ ಇಲ್ಲ, ಮುಂದೆ ಪ್ರೆಗ್ನೆನ್ಸಿ ಆಗೋರಿಗೆ ಹೇಳ್ತಾ ಇರೋದು. ಯಾವ್ದಾದ್ರು ಒಂದು ಡ್ರೆಸ್ ನೋಡಿ ಇಷ್ಟಪಟ್ಟಿರ್ತೀರ, ತೊಗೊಳಕ್ಕೆ ಅಂತಲೇ ಹೋಗಿರ್ತೀರ, ಬೈ ಚಾನ್ಸಲ್ಲಿ ಅದನ್ನು ತೊಗೊಳಕ್ಕಾಗದೆ ಬೇರೆದನ್ನೇ ತೊಗೊಬಂದಿರ್ತೀರ. ಅದನ್ನು ತಂದು ತರದೆ ಬೇರೆ ತಂದು ವೇರ್ ಮಾಡಿದಾಗ್ಲೂ ನಿಮ್ಮ ಮನಸ್ಸಲ್ಲಿ ಮತ್ತು ಥಾಟ್ ಆಗೋದೇನಪ್ಪ ಅಂದರೆ, ನಾನು ಅದನ್ನೇ ಹಾಕಿ ತೊಗೋಬೇಕಾಗಿತ್ತು ತೊಗೋಬೇಕಾಗಿತ್ತು ಇಷ್ಟಪಟ್ಟಿದ್ದು ಸಿಗಲಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಮಗು ಹೊಟ್ಟೆ ಒಳಗಡೆ ಯಾವುದಿದೆ ಏನು ಅಂತ ಗೊತ್ತಿರಲ್ಲ. ಆವಾಗಲೇ ನಾವು ಆ ಮಗು ಆಗುತ್ತೆ, ಈ ಮಗು ಆಗುತ್ತೆ ಅಂತ ಏನೇನೋ ಕನಸುಗಳು, ಆಸೆ ಎಲ್ಲನೂ ಇಟ್ಕೊಂಡು ಫೈನಲಿ ಪಾಪು ಕೈಗೆ ಬಂದಾಗ ನಾವು ಅಂದ್ಕೊಂಡಿರೋ ನಾವು ಅಂದ್ಕೊಂಡಿರೋ ಬೇಬಿ ನಮ್ಗೆ ಆಗಿಲ್ಲ ಅಂದಾಗ ನಿಜವಾಗ್ಲೂ ಎಲ್ಲರೂ ಹೇಳ್ತಾರೆ ನನ್ಗೆ ಆಗ ಅನ್ನಿಸ್ಲಿಲ್ಲ, ನಂಗೆ ಯಾವುದಾದ್ರೂ ಆದರೂ ಖುಷಿನೇ ಅಂದ್ಕೊಂಡಿದ್ದೆ ಅಂತ. ಬಟ್ ನಿಜ ಸ್ವಲ್ಪನಾದರೂ ಅಲ್ಲ, ತುಂಬಾ ಬೇಜಾರಾಗೋದಂತೂ ಖಂಡಿತ. ಅದಕ್ಕೋಸ್ಕರನೇ ಯಾರೂ ಕೂಡ ಮಗು ಆಗೋ ತನಕ ಯಾವ್ದಾದ್ರು ಆಗಲಿ, ಆ ಬೇಬಿ ಹುಷಾರಾಗಾಗಲಿ, ಮತ್ತು ಯಾವುದೇ ರೀತಿ ತೊಂದರೆ ಆಗದೆ ಆರೋಗ್ಯವಾಗಿ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಆ ಮಗು ಬೇಕು ಈ ಮಗು ಬೇಕು, ದೇವರನ್ನು ಮಾಡಿದ್ವಿ ಸಿಗಲಿಲ್ಲ ಹಾಗೆ ಹೀಗೆ ಅಂತ ದೇವ್ರ ಮೇಲೆ ನಾವು ಗೂಬೆ ಕೂರ್ಸೋದಂತೂ ಬೇಡ. ಅದು ಯಾರ ಕೈಯಲ್ಲೂ ಇಲ್ಲ. ನಮಗೇನು ಸಿಗಬೇಕು ಅಂತ ನಾವು ಆಲ್ರೆಡಿ ಕೇಳ್ಕೊಂಡು ಬಂದಿರ್ತೀವಿ. ಬಟ್ ಇಲ್ಲಿ ಬಂದ್ಬಿಟ್ಟು ಅದು ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದ್ಕಿಂತ ಸಿಕ್ಕಿರೋದನ್ನೇ ಖುಷಿ ಪಡೋದು ಬೆಸ್ಟು. ಅದಕ್ಕೆ ಹೇಳ್ತಾ ಇರೋದು, ಫಸ್ಟೇ ಆಸೆ ಅಂತೂ ಇಟ್ಕೊಳ್ಳೋಕೆ ಹೋಗಬೇಡಿ. ನಾನು ಏನು ಆಸೆ ಅಂತ ಇಟ್ಕೊಂಡಿಲ್ಲ, ಯಾವುದಾದ್ರೂ ಆಗಲಿ ಒಟ್ಟಿಗೆ ಕ್ಷೇಮವಾಗಲಿ ಅಂತ ಅಂದ್ಕೊಂಡಿರೋದು. ಆ್ಯಕ್ಚುಲಿ ನಾನು ಫಸ್ಟ್ ಬೇಬಿನೇ ಸಾಕು ಅಂತಲೇ ಅಂದ್ಕೊಂಡಿದ್ದು. ಫಸ್ಟು ಒಂದು ಇರಬಾರ್ದು ಅಂತ ಹೇಳಿ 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 ಇವಾಗ ಸೆಕೆಂಡ್ ಒಂದು ಆಗಿದೆ. ಅದು ಯಾವುದಾದ್ರೂ ಓಕೆ, ಗಂಡು ಮಗು ಆದರೂ ಓಕೆನೇ, ಹೆಣ್ಮಗು ಆದ್ರಂತೂ ಇನ್ನೂ ಖುಷಿನೇ. ಯಾವ್ದಾದ್ರು ಆಗಲಿ ಖುಷಿ ಖುಷಿಯಾಗಾಗಲಿ, ಮತ್ತು ಯಾವುದೇ ರೀತಿ ತೊಂದರೆ ಆಗದೇ ಇರಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಹಾಂ, ಮತ್ತು ಇದರಲ್ಲಿ ಏನು ನಿಜ ಇದರಲ್ಲಿ ಏನೂ ಗೊತ್ತಾಗ್ತಾನೆ ಇಲ್ಲ ನನಗೆ, ಗೊತ್ತಾಗೋ ಅಷ್ಟು ಹೇಳಿದ್ದೀನಿ. ಪ್ಲೆಸೆಂಟಾ is ಫೌಂಡು ಅಂತ ಬಂದೈತೆ. ಮತ್ತು ನನಗೆ ಜಾಸ್ತಿ ಇವಾಗ ಲೆಫ್ಟು ಸೈಡಲ್ಲಿ ನಾನು ಮಲ್ಕೊಳ್ಳೋದು, ರೈಟ್ ಸೈಡ್ ಅಂತೂ ಮಲ್ಕೊಳ್ಳೋಕ್ಕೆ ಆಗಲ್ಲ. ರೈಟ್ ಸೈಡಲ್ಲೇ ನನಗೆ ಪಾಪುದು ತಲೆ ಇರೋದು, ಲೆಫ್ಟ್ ಸೈಡಲ್ಲಿ ನನಗೆ ಪಾಪುದು ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಇರೋದೆಲ್ಲ ಲೆಫ್ಟ್ ಸೈಡಲ್ಲಿ. ರೈಟ್ ಸೈಡಲ್ಲಿ ಏನೂ ಗೊತ್ತಾಗಲ್ಲ. ಏಕೆ ಅಂದರೆ ನಾನೊಬ್ರನ್ನ ಕೇಳ್ದಕ್ಕೆ ಅವರು ಹಾಗೆ ಹೇಳಿದ್ರು. ಅಂದರೆ ರೈ ಲೆಫ್ಟ್ ರೈಟ್ ಸೈಡಲ್ಲಿ ಪಾಪುದು ತಲೆ ಇದೆ, ಲೆಫ್ಟ್ ಸೈಡಲ್ಲಿ ಪಾಪುದು ಕಾಲಿರೋದ್ರಿಂದ ನಿಮ್ಗೆ ಆ ಸೈಡು ಅಂದರೆ ಮೂಮೆಂಟೆಲ್ಲ ಗೊತ್ತಾಗ್ತಾ ಇರೋದು ಅಂತ ಹೇಳಿದ್ರು. ಸೊ ಇಲ್ಲೂ ಕೂಡ ರಿಸಲ್ಟೆಲ್ಲ ಹಾಗೇ ಇರೋದು, ಅಷ್ಟೇ ಗೊತ್ತಾಗಿರೋದು ಫ್ರೆಂಡ್ಸ್. ಇವಾಗ ಪ್ರೆಸೆಂಟ್ಲಿ ನನಗೆ thirty one weeks two days ಆಗಿರೋದು. ಅಂದರೆ ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ ಇವಾಗ ತರ್ಟಿ ಟೂ ವೀಕ್ಸ್ ಆಗಿರುತ್ತೆ. ಮತ್ತು ನನಗೆ ಡೇಟ್ ಕೊಟ್ಟಿರೋದು ಡಿಸೆಂಬರ್ ಸಿಕ್ಸಿಗೆ ಕೊಟ್ಟಿರೋದು. ನೋಡೋಣ, ಸಿಸರಿನ್ ಆಗಿರೋದ್ರಿಂದ ಬೇಗ ಆದರೂ ಆಗ್ಬೋದು ಅಂತ ಹೇಳಿದ್ದಾರೆ. ಅವ್ರು ಯಾವಾಗ ಹೇಳ್ತಾರೆ ಅವಾಗ ಹೋಗಿ ಅಡ್ಮಿಟ್ ಆಗಬೇಕು. ಯಾವ ಹಾಸ್ಪಿಟಲಲ್ಲಿ ಆಗ್ತೀನಿ ಅನ್ನೋದು ಇನ್ನೂ ನಮಗೆ ಕನ್ಫ್ಯೂಸನಲ್ಲಿದ್ದೀವಿ, ಯಾವುದಕ್ಕೆ ಹೋಗಬೇಕು ಏನು ಅಂತ. ಇವಾಗ ನಾನು ಪ್ರೆಸೆಂಟಲ್ಲಿ ತೋರಿಸ್ತಾ ಇರೋದು ನಾಗಮ್ಮ ಪೆರುಮಳ್ ಚೆಟ್ಟಿಯಾರ್ ಹೆರಿಗೆ ಹಾಸ್ಪಿಟಲ್ ಅಂತ. ಆ ಹಾಸ್ಪಿಟಲಲ್ಲಿ ನಾನು ತೋರಿಸ್ತಾ ಇರೋದು. ಅದ್ರದ್ದು ಒಂದು ಸ್ವಲ್ಪ ಕ್ಲಿಪ್ ಹಾಕಿರ್ತೀನಿ. ಅಲ್ಲಿ ಇವಾಗ ತಾನೇ ಪೇಂಟಿಂಗ್ ಮಾಡಿಸ್ತಾ ಇರೋದ್ರಿಂದ ಆ ನೇಮು ತೆಗ್ದಿದ್ದಾರೆ, ಇನ್ನೂ ಅದನ್ನು ಹಾಕಿ ಬರೆದಿಲ್ಲ. ಸೊ ಹಾಗಾಗಿ ಇವಾಗ ನಾನು ಪ್ರೆಸೆಂಟ್ಲಿ ತೋರಿಸ್ತಾ ಇರೋದು ನಾಗಮ್ಮ ಹಾಸ್ಪಿಟಲ್ ಅಂತ, ನಸರ್ಬಾದ್ ಇದೆಯಲ್ಲ ಅಲ್ಲಿ. ಅಲ್ಲಿ ಮೊದಲೆಲ್ಲ ಸಿಸರಿನ್ ಕೂಡ ನಡೀತಾ ಇತ್ತು. ಬಟ್ ಇವಾಗ ಏನೋ ಮಿಷಿನ್ಗಳದ್ದು ಪ್ರಾಬ್ಲಮ್ ಇರೋದ್ರಿಂದ ಸಿಸರಿನ್ ಎಲ್ಲ ಮಾಡ್ತಾ ಇಲ್ವಂತೆ ಅಲ್ಲಿ. ಲಾಸ್ಟ್ ಟೈಮು ನನ್ನ ಮಗನ ಡೆಲ್ವರಿಲಿ ಫ ಅಲ್ಲೇ ತಗ್ಡೂರಲ್ಲಿ ತೋರಿಸ್ಕೊಂಡು ತಾಯಿ ಕಾರ್ಡೆಲ್ಲ ತೊಗೊಂಡು ಬಂದು ನಾನು ನಾಗಮ್ಮದಲ್ಲೇ ತೋರಿಸಿದ್ದು. ನನ್ನ ಮಗನ ಅದರಲ್ಲಿ ಕಮ್ಮಿ ನೀರಿತ್ತು ಅಂತ ಹೇಳಿಬಿಟ್ಟು ನನಗೆ ಸಿಸರಿನ್ ಮಾಡಿದ್ದು. ಸೊ ಹಾಗಾಗಿ ಅಲ್ಲಿಯೇ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ವೆಯ್ಟ್ಲೆಸ್ದು ಆಲ್ರೆಡಿ ಒಂದು ಬೇಬಿದು ನಾವು ಡೆಲ್ವರಿ ಆಗಿದೆ, ಇವಾಗ ಕಂಟಿನ್ಯೂಸ್ ನಾವು ಮಾಡೋ ಹಾಗಿಲ್ಲ ಅಂತ ಹೇಳಿಬಿಟ್ಟು ಅವರು ಚೆಲುವಾಂಬಗೆ ಬರೆದಿದ್ರು. ಬಟ್ ಈ ಸಲನೂ ಹೋಗಿ ಬೇಗ ಇಲ್ಲೇ ಮಾಡಿಸ್ಕೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಇವಾಗ ಹೇಳ್ತಾ ಇದ್ದಾರೆ ಸಿಸರಿನ್ ಇಲ್ಲಿ ಮಾಡ್ತಾಯಿಲ್ಲ, ಅಲ್ಲಿ ಏನೇ ಅಂದ್ರೂ ನಾರ್ಮಲ್ ಡೆಲ್ವರಿ ಅವ್ರಿಗಷ್ಟೇ. ಆಮೇಲೆ ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರು ಅಷ್ಟೇ, ಚೆನ್ನಾಗಿ ನಮ್ಮ ಜೊತೆ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಎಷ್ಟೇ ಸಲ ಕೇಳಿದ್ರು ಹೇಳ್ತಾರೆ. ಬಟ್ ಅಲ್ಲಿ ಮಾಡಿಸ್ಕೊಳಕ್ಕಾಗ್ತಾಯಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು ಅಷ್ಟೇ. ನೋಡೋಣ, ಯಾ ಮೂರು ಕಡೆ ವಿಚಾರಿಸಿದ್ದೀನಿ. ತುಳಸಿ ಹಾಸ್ಪಿಟಲು, ಇಲ್ಲ ಅಂತಂದರೆ ಜೆ ಪಿ ನಗರ ಹತ್ರ ಒಂದಿದೆ ಅಂತೆ ಅಲ್ಲಿ. ಆಮೇಲೆ ಇನ್ನೊಂದು ಅವೆರಡೂ ಸಿಗಲಿಲ್ಲ ಅಂದರೆ ಫೈನಲಿ ಚೆಲುವಾಂಬಕ್ಕೆ ಹೋಗಬೇಕಾಗುತ್ತೆ. ಚೆಲುವಾಂಬದಲ್ಲಿ ಎಲ್ಲರೂ ಹೇಳೋದು ಅಲ್ಲಿ ಪಾಸಿಟಿವ್ ಆಗಿ ಯಾರೂ ಹೇಳಲ್ಲ, ಎಲ್ಲ ನೆಗೆಟಿವ್ ಆಗಿ ಹೇಳೋದು. ಬಟ್ ಸಿಸರಿನವ್ರಿಗೆ ಅಷ್ಟೊಂದೇನು ತೊಂದರೆ ಇರಲ್ಲ. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಏಕೆಂದರೆ ನೆಕ್ಸ್ಟು ಬುಧವಾರ ಮತ್ತೆ ನಾನು ಟ್ಯೂಬ್ ಹಾಕ್ಸ್ಕೊಳ್ಳೋಕ್ಕೆ ಅಂತ ಹೋಗ್ತೀನಲ್ಲ, ಆವಾಗ ಅಲ್ಲೇ ಕ್ಲಾರಿಟಿ ತೊಗೊಂಡು ಬರ್ತೀನಿ. ಅವ್ರು ಕನ್ಫರ್ಮ್ ಆಗಿ ಆಗಲ್ಲ ಅಂದಾಗ ನೆಕ್ಸ್ಟ್ ಮಂತಿಂದ ಆದರೆ ಬೇರೆ ಕಡೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಅಲ್ಲೇ ತೋರಿಸ್ಕೊಂಡು ಡೆಲ್ವರಿ ಟೈಮ್ಗೆ ಯಾವ ಹಾಸ್ಪಿಟ್ಲು ಅಡ್ಜಸ್ಟ್ ಆಗುತ್ತೆ, ಸಡನ್ಲಿ ನಮ್ಗೆ ಯಾವುದು ಆಗುತ್ತೋ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಲ್ಲರೂ ಚೆನ್ನಾಗಿ ತಿನ್ನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಾನೇ ತಿನ್ನೋಕ್ಕಾಗ್ತಾಯಿಲ್ಲ, ಆ ಲೆವೆಲ್ಗೆ ಆಗ್ಬಿಟ್ಟಿದೆ. ಈ ಟೈಮಲ್ಲೇ ಅಷ್ಟು ತಿನ್ನೋದಕ್ಕಂತೂ ಆಗಲ್ಲ. ಅದೇನೇ ತಂದು ಕೊಟ್ರು ಅದೆಷ್ಟೇ ಇಷ್ಟ ಆಗಿದ್ರೂ ತಿನ್ನೋದಕ್ಕಾಗ್ತಾಯಿಲ್ಲ. ಅಂದರೆ ನನಗೆ ವಾಮಿಂಟ್ ಏನಿಲ್ಲ, ವಾಮಿಂಟ್ ಇದ್ದಿದ್ರೆ ನಾನು ತಿನ್ನೋಕೆ ಕಷ್ಟ ಆಗ್ತಾಯಿತ್ತು. ಸ್ಟಾರ್ಟಿಂಗಲ್ಲಿ ಒಂದು ಕಂಟಿನ್ಯೂಸಾಗಿ ಒಂದು ತ್ರೀ ಡೇಸು ಫೋರ್ ಡೇಸ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ನನಗೆ ವಾಮಿಂಟ್ ಏನಿಲ್ಲ. ಬಟ್ ಆದ್ರೂ ಏನೂ ತಿನ್ನಬೇಕು ಅಂತ ಅನಿಸಲ್ಲ. ನೋಡೋಣ ನೆಕ್ಸ್ಟು ವ್ಲಾಗಲ್ಲಿ ನನ್ನ ಬಯಕೆಗಳು ಏನೇನಿತ್ತು, ಎಷ್ಟು ಬಯಕೆಗಳನ್ನ ತೀರಿಸ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ವ್ಲಾಗ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಬ್ಲಡ್ ಹೆಚ್ಚಿಸ್ಕೊಳ್ಳೋದಕ್ಕೆ ಏನಾದ್ರು ಟಿಪ್ಸ್ ಇದ್ದರೆ ಹೇಳಿ.
ಟ್ರೈ ಮಾಡ್ತೀನಿ. <laughs> ಟ್ರೈ ಅಲ್ಲ, ಖಂಡಿತ ನೀವು ಏನು ಹೇಳ್ತೀರಾ ಅದನ್ನು ನಾನು ಕೇಳ್ತೀನಿ. ಆಲ್ಮೋಸ್ಟ್ ಇವಾಗ ಬಿದ್ದ ಮೇಲೆ ಗೊತ್ತಾಗೋದಂತೆ, ಹಾಗೆಯೇ ಕೆಟ್ಟ ಮೇಲೆ ಬುದ್ಧಿ ಬರೋದಂತೆ. ಸೊ ಇವಾಗೆಲ್ಲ ತಿನ್ನು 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 ಅಂತಿದ್ದಾರೆ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಒಂದೊಂದು ಒಂದೊಂದು ಹಣ್ಣಾದರೂ ತಿನ್ನೋದಕ್ಕೆ. ನೋಡೋಣ ಈ ಸಲ ರಿಸಲ್ಟಲ್ಲಿ ಎಷ್ಟು ಬರುತ್ತೆ ಅಂತ. ಲಾಸ್ಟ್ ಟೈಮಲ್ಲಿ ನನಗೆ ನನ್ನ ಹತ್ರ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಟೆನ್ ಪಾಯಿಂಟ್ ಫೈವ್ ಇತ್ತು ಅಂತ ಹೇಳ್ಬಿಟ್ಟು ಟ್ಯೂಬ್ ಹಾಕ್ಸಿರೋದು. ಈ ಸಲ ಐದು ಟ್ಯೂಬ್ ಹಾಕ್ಸ್ಕೊಂಡಿದ್ದೀನಿ. ಮತ್ತೆ ಚೆಕಪ್ ಮಾಡಿಸಿದಾಗ ಎಷ್ಟಿರುತ್ತೆ ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ಆದ್ರೂ ಈ ಟ್ಯೂಬೆಲ್ಲ ಹಾಕಿಸ್ಕೊಳ್ಳೋದಂತೂ ತುಂಬಾ ಡೇಂಜರು, ಪೇನ್ ಅಂತೂ ಸಿಕ್ಕಾಪಟ್ಟೆ ಬರುತ್ತೆ. ಇವಾಗ ಸದ್ಯಕ್ಕೆ ನನ್ನ ಆಸ್ತಿಗಳು ಒಂದೇ ಇದೆ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.